Hi friends, welcome back to my channel. ಇವತ್ತು ನಾವು mulagayi hindi ಅಥವಾ ಬದನೆಕಾಯಿನ ಹಿಂಡಿ ಹಾಕೋದು ಯಾವ ಥರ ಅಂತ ನೋಡೋಣ. ಇದನ್ನು ಬದನೆಕಾಯಿ ಪಿಕಲ್ ಅಂತಲೂ ಕರೀತಾರೆ. ಇವಾಗ ಒಂದು ಹಣ್ಣಾಗಿರೋದು ಬಲ್ತಿರೋ ಅಂಥ ಒಂದೆರಡು ಬದನೆಕಾಯಿ ತೊಗೋಬೇಕು. ಇದು ಹಣ್ಣಾಗಿರೋದು, ಬೀಜಕ್ಕಂತ ಹೇಳಿ ಬಿಡ್ತಾರಲ್ಲ ಆ ಥರ ಹಣ್ಣಿರೋದು. ಇದನ್ನು ಇವಾಗ ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಇಲ್ಲಿ ನಾನು ಈ ಥರ ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೀನಿ. ಅದನ್ನ ಒಂದು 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 ಸಾರಿ ತೊಳ್ಕೊಬೇಕು. ಆಮೇಲೆ ಈ ಥರ ತೊಳ್ಕೊಂಡ್ಮೇಲೆ ನಾವು mulagayi hindi ಹಾಕಬೇಕು. ಇವಾಗ ನಮ್ಮ ಸೈಡು mulagayi hindi ಅಂತಾರೆ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು ಏನಂದ್ರೆ, ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಪ್ಲೆಕ್ ಇದು ಯಾವುದಪ್ಪ ಇದು ಅಗಸೆ ಬೀಜ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಜೀರಿಗೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಜ ಸಾಸಿವೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದೆರಡು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕರಿಬೇವು ಆಮೇಲೆ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ನೆಕ್ಸ್ಟು ನೀವು ಹಸಿ ಮೆಣಸಿನ್ಕಾಯಿ ಆದರೂ ಹಾಕೋ ಹಾಕ್ಕೋಬೋದು ಅಥವಾ ಹಣ್ಣಾಗಿರೋ ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಹಣ್ಣಾಗಿರೋ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅರಿಶಿಣನ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಿನಕಾಯಿ ಹಾ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೆಕ್ಸ್ಟು ಒಂದೆರಡು ಹುಳಿ ಬರಲಿ ಅಂಥೇಳಿ ನಾನು ಒಂದೆರಡು ಪೀಸು ಮಾವಿನಕಾಯಿದು ಪೀಸ್ ಹಾಕಿದ್ದೀನಿ. ಆಮೇಲೆ ಒಂದೆರಡು ಒಂದೆರಡು ಇಂಚಷ್ಟು ಶುಂಠಿ ಹಾಕ್ಕೋಬೇಕು. ಅದನ್ನು ಇವಾಗ ಮಿಕ್ಸಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆ ಪೇಸ್ಟನ್ನು ಇದ್ರೊಳಗೆ ಕಲಸ್ಕೋಬೇಕು. ಇದಿಷ್ಟು ಪೇಸ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಎಲ್ಲ ಕಡೆ ಅದು ಹೊಂದ್ಕೊಳ್ಳೋ ಥರ ಪೇಸ್ಟನ್ನು ಕಲಸ್ಕೋಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ಕಲಿಸ್ತಾ ಇದ್ದೀನಿ. ಈ ಥರ ಕಲಸ್ಕೋಬೇಕು. ಕಲಸ್ಕೊಂಡ್ಮೇಲೆ ಅದನ್ನು ಒಂದು ಬಾಕ್ಸಿಗೆ ಹಾಕಿಟ್ಕೋಬೇಕು. ಅದನ್ನು ಒಂದು ದಿನ ಸೂರ್ಯನ ಬಿಸಿಲಿಗೆ ಇಡಬೇಕು. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೂರ್ಯನ ಬಿಸಿಲಿಗೆ ಅದು ಉಪ್ಪೆಲ್ಲ ಕರಗಿ ನೀರು ನೀರು ಥರ ಆಗಿರುತ್ತೆ. ಆವಾಗದು ನಮಗೆ ಉಪ್ಪಿನಕಾಯಿ ಥರ ಟೇಸ್ಟ್ ಕೊಡುತ್ತೆ. ಸೊ ಈ ರೀತಿಯಾಗಿ ನಾವು ಬದನೆಕಾಯಿ ಹಿಂಡಿಯನ್ನು ಹಾಕೋಬೋದು. ನೀವು ಈ ಥರ ಬದನೆಕಾಯಿದು ಹಣ್ಣಾಗಿರೋದು ಕಾಯಿ ಇದ್ದರೆ ಈ ಥರ ಮಾಡಿ ಹಾಕ್ಕೋಬೋದು. ಆಮೇಲೆ ನನಗೆ ಈ ಥರ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಟೇಸ್ಟ್ ಆಗಿದೆ ಅಂತ ಹೇಳಿ. ಇದನ್ನು ನಮ್ಮ ಸೈಡು ಜಾಸ್ತಿ ಮಾಡ್ತಾರೆ. ಸೊ ಅದಕ್ಕೆ ಇವಾಗ ಈ ಥರ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.